Doctor Deepak S, Medical Superintendent, Victoria Hospital, as well as we have Doctor Jagannath R, Surgical
ಇಲಾಖೆಯ ಒಂದು ಬಹಳ ಪ್ರಮುಖ ಕಾರ್ಯಕ್ರಮ, the Tele I C U project that has been launched and underway in Karnataka, and ಅದರಿಂದ ಈ ಏನು project tele I C U ಇದೆ, ಇದೊಂದು ಪ್ರತಿಷ್ಠಿತ ಕಾರ್ಯಕ್ರಮ ನಮ್ಮ ಇಲಾಖೆದು, ನಮ್ಮ ಸರ್ಕಾರದ್ದು. ಈ ಒಂದು ಕಾರ್ಯಕ್ರಮ ಈಗಾಗಲೇ ಅನುಷ್ಠಾನ ಆಗಿ ಸುಮಾರು ನಲವತ್ತ ಆರು ನಲವತ್ಮೂರು ಆಸ್ಪತ್ರೆಗಳು, ತಾಲೂಕು ಆಸ್ಪತ್ರೆಗಳನ್ನು ಐದು ಏನು ಹಬ್ಗಳಿದೆ ಅದ್ರ ಜೊತೆ ನಾವು ಜೋಡಿಸಿ, ಈ ನಲವತ್ಮೂರು ತಾಲೂಕು ಆಸ್ಪತ್ರೆಗಳಿಗೆ ಏನು I C U high end care ಏನಿದೆ, ಕ್ರಿಟಿಕಲ್ ಕೇರ್, ಸ್ಪೆಷಾಲಿಟಿ ಕೇರ್ ಏನಿದೆ, ಅದನ್ನು ತಾಲೂಕಾ ಮಟ್ಟದಲ್ಲಿ, ಆ, ಗ್ರಾಮೀಣ ಮಟ್ಟದಲ್ಲಿ ನೀಡ್ತಕ್ಕಂಥದ್ದಕ್ಕೆ ಇದು ಒಂದು ವಿನೂತನವಾದಂಥ ಯೋಜನೆ. ಇದರ ಮುಖಾಂತರ ನಾವು ಏನು ಆ, ನಮ್ಮ ಜನರಿಗೆ ಆ, ಸ್ಥಳೀಯ ಮಟ್ಟದಲ್ಲೇ ಉನ್ನತ ಮಟ್ಟದ ತಜ್ಞರ ಒಂದು ಆ, ಆ, ಸೇವೆಗಳನ್ನು ಒದಗಿಸುವ ಒಂದು ಪ್ರಯತ್ನವನ್ನು ಮಾಡಿದ್ದೇವೆ. ಇದರಲ್ಲಿ ವಿಶೇಷವಾಗಿ ನಮಗೆ ಸಂತೋಷದ ವಿಚಾರ ಏನಂತ ಹೇಳಿದ್ರೆ, ಯಾವ ಒಂದು ನಮ್ಮ ಕೇರ್, ಈ ಕಾಂಪ್ರಿಹೆನ್ಸಿವ್ ಕ್ರಿಟಿಕಲ್ ಕೇರ್ ಪ್ರೋಗ್ರಾಮ್ ಏನಿದೆ, ಇದ್ರಲ್ಲಿ ನಮಗೆ ಸುಮಾರು ಜನ ಪಾರ್ಟ್ನರ್ಸು ನಮಗೆ ಸಹಕಾರ ಕೊಟ್ಟಿದ್ದಾರೆ ಈ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ಪಲ್ಲಿ. ಅದರಲ್ಲಿ ಕರುಣಾ ಟ್ರಸ್ಟ್ ಅವರು, ಆಮೇಲೆ I S S C M ಅವರು, I R C F ಅವರು, ಪ್ಯಾಲಿಯಂ ಇಂಡಿಯಾ ಅವರು, ಇವರೆಲ್ಲ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಮತ್ತು ಇದನ್ನು ಅನುಷ್ಠಾನ ಮಾಡೋದ್ರಲ್ಲಿ ಬಹಳ ಒಂದು ಮುತುವರ್ಜಿ ವಹಿಸಿ ಆಧುನಿಕ ತಂತ್ರಜ್ಞಾನ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರ್ಬೋದು ಮತ್ತು ನೆಟ್ವರ್ಕಿಂಗ್ ಮತ್ತು ಟೆಲಿ ಟೆಕ್ನಾಲಜಿ ಇದೆಲ್ಲವನ್ನು ಕೂಡ ಉಪಯೋಗಿಸಿ ಇದನ್ನು ತರೋದಕ್ಕೆ ನಾವು ಪ್ರಯತ್ನ ಮಾಡಿದ್ದೇವೆ. ಆದ್ದರಿಂದ ಇದೀಗಾಗಲೇ ನಾವು ರಿವ್ಯೂ ಮಾಡಿದಾಗ ಅನೇಕ ಕಡೆ ತಾಲೂಕುಗಳಲ್ಲಿ ಇದರ ಪ್ರಯೋಜನ ನಮ್ಮ ಜನರಿಗೆ ಸಿಗ್ತಾ ಇದೆ ಅಂತ ಕೂಡ ನಮಗೆ ಮಾಹಿತಿ ಇದೆ. ಅಂದರೆ ಯಾರು ಸ್ಪೆಷಲಿಸ್ಟು ಅಲ್ಲಿ ತಾಲೂಕು ಮಟ್ಟದಲ್ಲಿ ಇರೋದಕ್ಕೆ ಅನೇಕ ಸಂದರ್ಭಗಳಲ್ಲಿ ಆಗೋದಿಲ್ಲ. ಆ, ಮತ್ತು ಎಮರ್ಜೆನ್ಸಿಗಳು ಬಂದಾಗ ಆ ಸಂದರ್ಭದಲ್ಲಿ ಅವರಿಗೆ ತುರ್ತು ಒಳ್ಳೊಳ್ಳೆ ಆ, ಕೌಶಲ್ಯ ಇರುವಂಥ ಒಂದು ಚಿಕಿತ್ಸೆಗಳನ್ನು, ಸ್ಕಿಲ್ಡ್ ಕೇರ್ ಏನಿದೆ, ಆ ಸ್ಕಿಲ್ಡ್ ಕೇರ್ ನೀಡ್ತಕ್ಕಂಥದ್ದಕ್ಕೆ ಇದು ಖಂಡಿತವಾಗಿಯೂ ಸಹಕಾರ ಆಗಿದೆ. ಮತ್ತು ಇದರ ಮುಖಾಂತರ I C you ಫೆಸಿಲಿಟೀಸಲ್ಲಿ, ಅಂದರೆ ಈ ವೆಂಟಿಲೇಟರ್ಸ್ ಅನ್ನು ಹೇ- ಯಾವ ರೀತಿ ಉಪಯೋಗಿಸ್ಕೋಬೇಕು, ಅದೇ ರೀತಿಯಾಗಿ ಯಾವ ರೀತಿ ಟ್ರಾಮಾ ಸಂದರ್ಭಗಳಲ್ಲಿ ಯಾವ ರೀತಿ ಅದನ್ನು ಮ್ಯಾನೇಜ್ ಮಾಡಬೇಕು ಮತ್ತು ಆ, ಈ ತರ ಒಂದು ಜೀವ ಜೀವಗಳನ್ನು ಉಳಿಸುವಂತ ಒಂದು ಸನ್ನಿವೇಶಗಳಲ್ಲಿ ತುರ್ತಾಗಿ ಹೇಗೆ ಅದನ್ನು ನಿಭಾಯಿಸಬೇಕು, ಅದೆಲ್ಲ ಕೂಡ ನಮ್ಮಲ್ಲಿ ಮಾಡ್ತಾ ಇದ್ದಾರೆ. ಆದ್ರೆ ಇನ್ನೂ ಇದರಲ್ಲಿ ಹೆಚ್ಚು ಕೌಶಲ್ಯವನ್ನು ಪಡ್ಕೊಳ್ತಕ್ಕಂಥ, ಟ್ರೈನಿಂಗ್ ಪಡ್ಕೊಳ್ಳುವಂತ, ಮಾಹಿತಿಯನ್ನ ಪಡ್ಕೊಳ್ತಕ್ಕಂಥ ಅವಶ್ಯಕತೆ ಖಂಡಿತವಾಗಿಯೂ ಆ, ಹೆಚ್ಚು ಹೆಚ್ಚಾಗಿ ಇರ್ತದೆ. ನಾನು ಇಲ್ಲ ಅಂತ ಹೇಳೋದಿಲ್ಲ. ಆ ದೃಷ್ಟಿಯಿಂದಲೇ ಇವತ್ತು ಈ ಒಂದು ಐದು ದಿವಸದ ಟ್ರೈನಿಂಗ್ ಪ್ರೋಗ್ರಾಮ್ ಅನ್ನ ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಮುಖಾಂತರ ಇವತ್ತಿಗೆ ಪ್ರಾರಂಭ ಆಗಿದೆ. ಇದು ನಮ್ಮ ಜನರಿಗೆ, ಅಂದ್ರೆ ಅಲ್ಲಿರುವಂತಹ ನರ್ಸ್ಗಳಿರ್ಬೋದು, ಅಲ್ಲಿರುವಂತಹ ಟೆಕ್ನಿಷಿಯನ್ಸ್ ಇರ್ಬೋದು, ನಮ್ಮ ತಾಲೂಕು ಮಟ್ಟದ ಟೆಕ್ನಿಷಿಯನ್ಸು, ನರ್ಸಸ್ಸು, ಡಾಕ್ಟರ್ಸು, ಅವ್ರಿಗೆಲ್ರಿಗೂ ಏನೇನು ಯಾವ ರೀತಿಯಾಗಿ ಆ, ನೀವು ಈ ಕೇರ್ ಅನ್ನು ನೀಡಬೇಕು, ಹೇಗೆ ಆ ಸಂದರ್ಭದಲ್ಲಿ ನಾವು ಮ್ಯಾನೇಜ್ ಮಾಡಬೇಕು, ಯಾವ ರೀತಿಯಾಗಿ ಆ, ನಾವು ಇರುವಂತ ಈ ಟೆಕ್ನಾಲಜಿನ ಉಪಯೋಗಿಸ್ಕೋಬೇಕು ಮತ್ತು ಇನ್ನು ನಮ್ಮ ಎಫಿಷಿಯನ್ಸಿ ಮತ್ತು ಟೆಕ್ನಿಕಲ್ ಎಕ್ಸ್ಪರ್ಟೀಸ್, ಅಂದ್ರೆ ಪ್ರತಿಯೊಂದರಲ್ಲೂ ಕೂಡ ನೈಪುಣ್ಯತೆ ಇನ್ನೂ ಹೆಚ್ಚು ಪಡ್ಕೊಳ್ತಕ್ಕಂಥ ಅವಶ್ಯಕತೆ ಇದ್ದೇ ಇರ್ತದೆ. ಯಾಕಂದ್ರೆ learning is a constant process. ಕಲಿಯೋದು ಶಾಶ್ವತ. ನಾವು ಎಲ್ಲ ಕಲ್ತಿದ್ದೀವಿ ಅಂತ ಯಾರು ಹೇಳಕ್ಕಾಗಲ್ಲ. ಮತ್ತು ಹೊಸ ಹೊಸ ತಂತ್ರಜ್ಞಾನ ಬರ್ತಾ ಇರೋದ್ರಿಂದ ಅದನ್ನ ಸಂಪೂರ್ಣವಾಗಿ ಆ, ಸದ್ಬಳಕೆ ಆಗ್ಬೇಕು. ಈಗ this technology, ಈ ನಲವತ್ಮೂರು ಆಸ್ಪತ್ರೆ ನಾವು ಅಳವಡಿಸಿದ್ದೇವೆ, ಅದರ ಫುಲ್ ಯುಟಿಲೈಸೇಷನ್, ಅಂದ್ರೆ ಪೂರ್ತಿಯಾಗಿ ಅದನ್ನು ಉಪಯೋಗಿಸುವಂತ, ಅದರ ಸಂಪೂರ್ಣ ಪ್ರಯೋಜನವನ್ನು ಪಡ್ಕೊಳ್ತಕ್ಕಂಥದ್ದಕ್ಕೆ ನಮ್ಮ ಸ್ಕಿಲ್ ಎನ್ಹಾನ್ಸ್ಮೆಂಟ್ ಆಗ್ಬೇಕು. ಸೊ ಆ ಸ್ಕಿಲ್ ಎನ್ಹಾನ್ಸ್ಮೆಂಟ್ಗೆನೆ ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನ ಆ, ಮಾ- ಆ, ನಾವು ಮಾಡಿದ್ದೇವೆ. ನಾನು ಖಂಡಿತವಾಗಿಯೂ ನಮ್ಮ ಶ್ರೀಕಾಂತ್ ನಡುಮಣಿ ಅವರು ಇದ್ದಾರೆ ಇಲ್ಲಿ. ಮತ್ತೆ ನಮ್ಮ ಕಮಿಷನರ್ ಕೂಡ ಅಲ್ಲಿದ್ದಾರೆ. ಮತ್ತೆ ಇನ್ನು ಇತರ ಇನ್ನಿಬ್ರು ಗಣ್ಯರು, ನಮ್ಮ ಡಾಕ್ಟರ್ ರಮೇಶ್ ಅವರು ಇದ್ದ ಇದ್ದಾರೆ ಅಂತ ಕಾಣ್ತಾ ಇದೆ ನನಗೆ. ಅವರೇನ, ರಮೇಶ್ ಅವರೇನ, ಡಾಕ್ಟರ್ ರಮೇಶ್ ಇದ್ದಾರೆ ಅಂತ ಕಾಣ್ತಾ ಇದೆ. ಇನ್ನೊಬ್ರು ಲೇಡಿ ನಮ್ಮ ಸು- ಸು- ಆ, ಸುಜಾತ ಅವರ. ಎಸ್ ಎಸ್ ಓಕೆ, ಸುಜಾತ ರಾಥೋಡ್ ಅವರು ನಮ್ಮ ಮೆಡಿಕಲ್ ಎಜುಕೇಶನ್ ಅವರು, ನಮ್ಮ ಡೀನ್ ವಿಕ್ಟೋರಿಯಾ ಆಸ್ಪತ್ರೆ, ನಮ್ಮ ಕಮಿಷನರ್ ಶಿವಕುಮಾರ್ ಅವರು, ಆಮೇಲೆ ನಡುಮಣಿ ಅವರು, ಶ್ರೀಕಾಂತ್ ಅವರು. ಅವರು ಈ ಕಾರ್ಯಕ್ರಮದ ಒಂದು ಇದು ಅವರ ಬ್ರೈನ್ ಚೈಲ್ಡ್ ಅಂತ ಹೇಳ್ಬೋದು. ಅವರು ಇದನ್ನ ಬೇರೆ ಬೇರೆ ಆ, ಎಲ್ಲರ ಜೊತೆ ಸಂಪರ್ಕ ಮಾಡಿ, ಇದನ್ನ ನಮ್ಮ ಜೊತೆಯಲ್ಲಿ, ಸರ್ಕಾರದ ಜೊತೆಯಲ್ಲಿ ಕೈ ಜೋಡಿಸಿ, ಇದನ್ನ ಕೇವಲ ಕರ್ನಾಟಕ ಒಂದೇ ಅಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಈಗ ಮಾ- ಈಗ ಪ್ರಾರಂಭ ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲಿ ಪ್ರಥಮವಾಗಿ ಇದನ್ನು ತೆಗೆದುಕೊಂಡು ಆ, ತೆಗೆದುಕೊಂಡು ಇದನ್ನ ಬೇರೆ ಕಡೆ ಕೂಡ ಉಪಯೋಗ ಬರುವಂತ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಸೊ ಇದು ನಮ್ಮ ಒಂದು ಹೆಲ್ತ್ ಕೇರ್ ವರ್ಕರ್ಸ್ಗೆ ಒಂದು ಉತ್ತೇಜನ ಕೊಟ್ಟಂಗೂ ಕೂಡ ಆಗ್ತಾ ಇದೆ. ಯಾಕೆಂದ್ರೆ ಈ ತರದ ಒಂದು ಆಧುನಿಕ ತಂತ್ರಜ್ಞಾನ ನಾವು ಬಳಕೆ ಹೆಚ್ಚು ಹೆಚ್ಚು ಮುಂದಿನ ದಿವಸಗಳಲ್ಲಿ ಮಾಡಬೇಕಾಗ್ತದೆ. ಯಾಕೆಂದ್ರೆ ಮುಂದಿನ ದಿವಸಗಳಲ್ಲಿ ಜನರ ಆಯುಷ್ಯ ಕೂಡ ಹೆಚ್ಚಾಗ್ತಾ ಇರೋದ್ರಿಂದ ಮತ್ತು ಪಾಪ್ಯುಲೇಷನ್ ಏಜ್ ಕೂಡ ಕಮ್ಮಿ ಆಗ್ತಾ, ಅಂದ್ರೆ ಹೆಚ್ಚಾಗ್ತಾ, ಅಂದ್ರೆ ಮೀನ್ ಪಾಪ್ಯುಲೇಷನ್ ಏಜ್ ಹೆಚ್ಚಾಗ್ತಾ ಇರೋದ್ರಿಂದ ಎಲ್ಡರ್ಲಿ ಕೇರ್, ಪ್ಯಾಲಿಯೇಟಿವ್ ಕೇರ್ ಇದೆಲ್ಲ ಕೂಡ ಇಂಪಾರ್ಟೆನ್ಸ್ ಮುಂದಿನ ದಿವಸಗಳಲ್ಲಿ ಹೆಚ್ಚಾಗುತ್ತೆ. ಇನ್ನು ಹದಿನೈದು, ಇಪ್ಪತ್ತು, ಮೂವತ್ತು ವರ್ಷದಲ್ಲಿ ವಯಸ್ಸಾಗಿರೋ ಜನ ಹೆಚ್ಚಿರ್ತಾರೆ, ಆ, ಯುವಕರು ಕಮ್ಮಿ ಇರ್ತಾರೆ. ಆವಾಗ ಈ ಕೇರ್ ಫೆಸಿಲಿಟೀಸ್ ನಾವು ಈಗಲಿಂದನೇ ಪ್ರಾರಂಭ ಮಾಡ್ಕೊಳ್ದೆ ಹೋದ್ರೆ ಆ ಸಮಯದಲ್ಲಿ ನಾವು ಅದನ್ನ ಪಿಕಪ್ ಮಾಡ್ಕೊಳಕ್ ಆಗೋದಿಲ್ಲ. ಸೊ ಈ ಟೆಕ್ನಾಲಜಿ ಖಂಡಿತವಾಗಿ ಹೆಲ್ತ್ ಕೇರ್ ಸೆಕ್ಟರ್ ಅಲ್ಲಿ ನಮಗೆ ಅದನ್ನ ಅದರ ಅವಶ್ಯಕತೆ ಬಹಳ. ಇವತ್ತಿನ ದಿವಸ ಒಂದು ಕ್ರಾಂತಿಯೇ ನಿರ್ಮಾಣ ಆಗ್ತಾ ಇದೆ, ಬದಲಾವಣೆ ಮತ್ತು ಕ್ರಾಂತಿ ಆಗ್ತಾ ಉಂಟು. ಇದರ ಮುಖಾಂತರ ಏನಾಗ್ತದೆ, ನಾವು ಸ್ಥ- ಗ- ಆ, ಸ್ಥಳೀಯ ಮಟ್ಟದಲ್ಲಿ ಗ್ರಾಮೀಣ ಭಾಗದ ಬ- ಬ- ಭಾಗದ ಜನರಿಗೆ ಉನ್ನತ ಮಟ್ಟದ ಮತ್ತು ಆ, ತಜ್ಞರ ತಜ್ಞದ ತಜ್ಞರ ಒಂದು ಸೇವೆಗಳನ್ನ ನೀಡತಕ್ಕಂಥದ್ದಕ್ಕೆ ಇದು ಒಂದು ಬ್ರಿಡ್ಜ್. ಏನು, technology is a bridge to bring services to the doorstep, almost to the village level, to the taluka level.